ಮಾಡುವೆ ಶರಣ ಇರಲಿ ಕರುಣ ಕೇಳ್ರಿ ಗಾಯನ.
ಮಾಡುವೆ ಶರಣ ಎರನೆ ಕರುಣ ಕೇಳ ಗಾಯನ.
ತಪ್ಪನಾದರ ಮಾಪಿ ಮಾಡರಿ ಕೂಡಿದ ಜನ. ತಪ್ಪನಾದರ ಮಾಪಿ ಮಾಡರಿ ಕೂಡಿದ ಜನ.
ಮಾಡುವೆ ಶರಣ ಎರನೆ ಕರುಣ ಕೇಳ ಗಾಯನ. ಮಾಡುವೆ ಶರಣ ಎರನೆ ಕರುಣ ಕೇಳ ಗಾಯನ. ತಪ್ಪನಾದರ ಮಾಪೆ ಮಾಡರೆ ಕೋಡರ ಜನ. ತಪ್ಪನಾದರ ಮಾಪೆ ಮಾಡರೆ ಕೋಡರ ಜನ.
ಗುಡ್ಡದಲ್ಲಿ ಗುರುವ ಬೀರಣ 12 ವರ್ಷ ಕುಂತು ತಪಗೈದನ. 12 ವರ್ಷ ಕುಂತು ತಪಗೈದನ. ಭಕ್ತಿ ನೋಡಿ ಇಳದ ಬಂದ ಮಕ್ಕಳ.
ಭಕ್ತಿ ನೋಡಿ ಎಳದ ಓಡಿ ಬಂದ ಮಕ್ಕಳ.
ಏನ ಬೀಳತಿ ಬೇಡ ಸದ್ಯ ಕೊಡುತ್ತೇನೆ ನಾನು. ಏನ ಬೀಳತಿ ಬೇಡ ಸದ್ಯ ಕೊಡುತ್ತೇನೆ ನಾನು.
ಮಾಡುವೆ ಶರಣ ಎರನೆ ಕರುಣ ಕೇಳ ಗಾಯನ. ಮಾಡುವೆ ಶರಣ ಎರನೆ ಕರುಣ ಕೇಳ ಗಾಯನ. ತಪ್ಪನಾದರ ಮಾಪೆ ಮಾಡರೆ ಕೋಡರ ಜನ. ತಪ್ಪನಾದರ ಮಾಪೆ ಮಾಡರೆ ಕೋಡರ ಜನ.
ವಚನ ಕೊಟ್ಟರ ಬೇಡು ನಾನು ತಕ್ಷಣ. ವಚನ ಕೊಟ್ಟರ ಬೇಡು ನಾನು ತಕ್ಷಣ. ಎಷ್ಟು ಕೇಳಿ ಮಹಾದೇವ ಕೊಟ್ಟನ ವಚನ.
ಎಷ್ಟ ಕೇಳಿ ಮಾದೇವ ಕೊಟ್ಟನ ವಚನ.
ಸವಿಯಲಾರದಂತ ಶಿಷ್ಯ ಮಗನ ಬೇಡನ. ಸವಿಯಲಾರದಂತ ಶಿಷ್ಯ ಮಗನ ಬೇಡನ.
ಮಾಡುವ ಶರಣ ಎರಲ ಕರುಣ ಕೇಳ ಗಾಯನ. ಮಾಡುವ ಶರಣ ಎರಲ ಕರುಣ ಕೇಳ ಗಾಯನ. ತಪ್ಪನವರ ಮಾಪೆ ಮಾಡರೆ ಕೋಡರ ಜನ. ತಪ್ಪನವರ ಮಾಪೆ ಮಾಡರೆ ಕೋಡರ ಜನ.
ಕೇಳಿ ಮಹಾದೇವನ ಪಾದ ಕೆರೆಗೆನ. ವಚನ ಕೊಟ್ಟರ ಬೇಡುವೆ ನಾನು ತಕ್ಷಣ. ವಚನ ಕೊಟ್ಟರ ಬೇಡುವೆ ನಾನು ತಕ್ಷಣ. ಎಷ್ಟು ಕೇಳಿ ಮಹಾದೇವ ಕೊಟ್ಟನು
ವಚನ. ಎಷ್ಟ ಕೇಳಿ ಮಾದೇವ ಕೊಟ್ಟನ ವಚನ.
ಸವಿಯಲಾರದಂತ ಶಿಷ್ಯ ಮಗನ ಬೇಡನ. ಸವಿಯಲಾರದಂತ ಶಿಷ್ಯ ಮಗನ ಬೇಡನ.
ಮಾಡುವ ಶರಣ ಇರಲಿ ಕರುಣ ಕೇಳ ಗಾಯನ. ಮಾಡುವ ಶರಣ ಇರಲಿ ಕರುಣ ಕೇಳ ಗಾಯನ. ತಪ್ಪನವರ ಮಾಪೆ ಮಾಡರೆ ಕೋಡರ ಜನ. ತಪ್ಪನವರ ಮಾಪೆ ಮಾಡರೆ ಕೋಡರ ಜನ.
ಪಾರಮತ್ತಾಗ ಹುಟ್ಟಿ ಬಂದರು ಜಕ್ಕನ ಮಾರನ. ಅಣ್ಣ ತಮ್ಮರು ಇರುವ ಜಾಗ ಮುಳಿಯಟಾಣ. ಅಣ್ಣ ತಮ್ಮರು ಇರುವ ಜಾಗ ಪೂರ್ಣಾಜ ಕೆರೆಗೆ ಬರ್ತಾರಾಡುತ್ತ ಬ್ಯಾಟಿನ.
ಆಡೋಣ ಕೆರೆಗೆ ಬರ್ತಾರ ಆಡುತ್ತ ಬ್ಯಾಟಿನ.
ಎಟ್ಟು ಹೇಳಿ ಮಾದೇವ ಮಾಯನಾದ. ಎಟ್ಟು ಹೇಳಿ ಮಾದೇವ ಮಾಯನಾದನ.
ಮಾಡುವ ಶರಣ ಇರಲಿ ಕರುಣ ಕೇಳ ಗಾಯನ. ಮಾಡುವ ಶರಣ ಎರಡ ಕರುಣ ಕೆರ ಗಾಯನ. ಮಾಪೆ ಮಾಡರೆ ಕಾಡರ ಜನ. ಮಾಪೆ ಮಾಡರೆ ಕಾಡರ ಜನ.
ಮಟ್ಟಾಗ ಹೊಟ್ಟ ಬಂದರ ಜಕ್ಕನ ಮಾಡ. ತಮ್ಮರ ಇರುವ ಜಾಗ ಮುಂಬೈ ಠಾಣ. ತಮ್ಮರ ಇರುವ ಜಾಗ ಮುಂಬೈ ಠಾಣ. ಪೂರ್ಣಾಜ ಕೆರೆಗೆ ಬರ್ತಾರ ಆಡುತ್ತ ಬ್ಯಾಟಿ.
ಕೆರೆಗೆ ಬರ್ತಾರ ಆಡುತ್ತ ಬ್ಯಾಟಿನ.
ಎತ್ತ ಹೇಳಿ ಮಾದೇವ ಮಾಯನಾದನ. ಎತ್ತ ಹೇಳಿ ಮಾದೇವ ಮಾಯನಾದನ.
ಮಾಡುವ ಶರಣ ಎರಡ ಕರುಣ ಕೆರ ಗಾಯನ. ಮಾಡುವ ಶರಣ ಎರಡ ಕರುಣ ಕೆರ ಗಾಯನ. ಅಪ್ಪನವರ ಮಾತೆ ಮಾಡರೆ ಕಾಡರ ಜನ. ಅಪ್ಪನವರ ಮಾತೆ ಮಾಡರೆ ಕಾಡರ ಜನ.
ಮಾಡುವ ಶರಣ ಇರಲಿ ಕರುಣ ಕೇಳಿ ಗಾಯನ.
ಮಾಡುವ ಶರಣ ಎರಡ ಕರುಣ ಕೆರ ಗಾಯನ.
ತಪ್ಪನದರ ಮಾಪಿ ಮಾಡಿರಿ ಕೂಡಿದ ಜನ. ತಪ್ಪನದರ ಮಾಪಿ ಮಾಡಿರಿ ಕೂಡಿದ ಜನ.
ಮಾಡುವ ಶರಣ ಎರಡ ಕರುಣ ಕೆರ ಗಾಯನ. ಮಾಡುವ ಶರಣ ಎರಡ ಕರುಣ ಕೆರ ಗಾಯನ. ತಪ್ಪನವರ ಮಾತೆ ಮಾಡರೆ ಕಾಡರ ಜನ. ತಪ್ಪನವರ ಮಾತೆ ಮಾಡರೆ ಕಾಡರ ಜನ.
ವೀರಣ್ಣ ಗೋಡಗೇರಿ ಗುಡ್ಡ ಬಿಟ್ಟನ. ಸಂಚಾರ ಮಾಡುತ್ತೆ ಸಾಗಿ ನಡೆದನ. ಸಂಚಾರ ಮಾಡುತ್ತೆ ಸಾಗಿ ನಡೆದ. ದೋಣಿಯ ಹೆಗ್ಗೆರಿಗೆ ಬಂದ
ಬೇಗನ. ಡೋಣೆಯ ಹೆಗ್ಗೆರೆಗೆ ಬಂದ ಬೇಗನ.
ಎರಳೆಯಾಗಿ ಎಕ್ಕಿ ಗಿಡದ ಬುಡಕ್ಕೆ ಕುಂತನ. ಎರಳೆಯಾಗಿ ಎಕ್ಕಿ ಗಿಡದ ಬುಡಕ್ಕೆ ಕುಂತನ.
ಮಾಡುವ ಶರಣ ಇರಲಿ ಕರುಣ ಕೆರ ಗಾಯನ. ಮಾಡುವ ಶರಣ ಇರಲಿ ಕರುಣ ಕೆರ ಗಾಯನ. ತಪ್ಪನವರ ಮಾತೆ ಮಾಡರೆ ಕಾಡರ ಜನ. ತಪ್ಪನವರ ಮಾತೆ ಮಾಡರೆ ಕಾಡರ ಜನ.
ವೀರಣ್ಣ ಗೋಡಗೇರಿ ಗುಡ್ಡ ಬಿಟ್ಟ ಸಂಚಾರ ಮಾಡುತ್ತೆ ಸಾಗಿ ನಡೆದನ. ಸಂಚಾರ ಸಾಗಿ ನುಡಿದನ ಡೋಣಿಯ ಹೆಗ್ಗರಿಗೆ ಬಂದ
ಡೋಣಿಯ ಹೆಗ್ಗರಿಗೆ ಬಂದು ಬೇಗನ
ಎತ್ತ ಮಾದೇವ ಮಾಯನ ಎರಳಾಗಿ ಎತ್ತಿಗಿಡದ ಹುಡುಕ ಕುಂತನ.
ಬಡುವ ಶರಣ ಇರಲಿ ಕರುಣ ಕೆರಗಾಯನ, ಬಡುವ ಶರಣ ಇರಲಿ ಕರುಣ ಕೆರಗಾಯನ, ತಪ್ಪನವರ ಮಾತೆ ಮಾಡರ ಕಾಡರ ಜನ, ತಪ್ಪನವರ ಮಾತೆ ಮಾಡರ ಕಾಡರ ಜನ.
ನೋಡ್ತಾ ನೋಡ್ತಾ
ನೋಡ್ತಾ ನೋಡ್ತಾ ಯಾರಿಗೆ ನೋಡ್ತಾ?
ಎಲ್ಲ ಹಿಂದ ಮುಂದ ಎಲ್ಲ ನೋಡ್ಬೇಕಲ್ಲ.
ಹಾ, ನೋಡ್ ನೋಡ್.
ಯಾಕಂತ ಕೇಳಿದ್ರೆ, ಈ ಯಾವ ಮೇಕ್ರಿ ಗ್ರಾಮದ ಹಿರಿಯರು ಬಹಳ ಆತುರತೆ ಭಾವದಿಂದ ಕುರ್ಸಿದಾಗ್ಯದ.
ಯಾಕ? ಹೌದು. ಹೌದು. ಕೊಡ್ಸ್ಯಾರಲ್ರಿಪ್ಪ.
ನಮ್ಮ ಕುಂಬಾರ ನಿಂಗಣ್ಣ ಮಾಸ್ತರ್ ಅವರು ಇನ್ನೊಂದು ಮಾತು ಹೇಳಿದ್ರು.
ಏನಂತ ಹೇಳ್ಯಾರಿಪ್ಪ ಮಾತ?
ಒಮ್ಮೆ ಏನು ಕೋವಿಡ್ದಾಗ ಆ ಕಡೆ ಈ ಕಡೆ ಆಗಿದೆಯಲ್ಲ,
ಹಾ, ಹೌದು ಹೌದು.
ಮರಳಿ ಹೊಳ್ಳಿ ಕೂಡ ಇಲ್ಲ. ಕೂಡಬೇಕಾದ್ರೆ ನಮ್ಮ ಸೊನ್ಯಾಳ ಹನುಮಂತ ಗೌಡರ
ಹಾ, ಕಾರಣನ್ರಿಪ್ಪ.
ಕಾರಣ ಅಂತ ಮಾತ ಹೇಳಿ ಬಹಳ ಒಳ್ಳೆ ಮಾತು.
ಹೇಳ್ಯಾರ.
ಯಾಕಂತ ಕೇಳಿದ್ರ, ಆ ಒಂದು ದುಃಖದ ಸನ್ನಿವೇಶ ಅದು.
ಹೌದು, ಯಾಕ? ಹೌದು, ಐತಲ್ರಿಪ್ಪ.
ಯಾಕಂತ ಕೇಳಿದ್ರ, ಆ ಹೋದ ತಿಂಗಳು, ಈ ತಿಂಗಳ ಬಿಟ್ಟು ಅಚ್ಚಿ ಕಡೆ ತಿಂಗಳ ಕಡೆ, ಈ ತಿಂಗಳ ಬಿಟ್ಟು ಇದೊಂದು ಬಿಟ್ಟು ಅಚ್ಚಿ ಕಡೆ 31ನೇ ತಾರೀಕ ನಮ್ಮ ಜಗತ್ತದೊಳಗ ಮಾತಿನ ಮತ್ತೆ ಅನಿಸ್ಕೊಂಡು ಜಗತ್ತದೊಳಗ ಕೀರ್ತಿಶಾಲಿಯಾಗಿ ಜಗತ್ತೊಳಗ ಹೆಸರು ಉಳಿಸಿರ್ತಕ್ಕಂತ ನಮ್ಮ ಸೊನ್ಯಾಳ ಹನುಮಂತ ಗೌಡರು ಲಿಂಗೈಕ್ಯನಾದರು.
ಯಾಕ? ಹೌದು. ಹೌದು. ಹೌದಾ? ಹೌದು. ಹೌದು. ಆಗ್ಯಾರಲ್ರಿಪ್ಪ.
ಇದು ಎಲ್ಲರಿಗೂ ತಕ್ಕುವ ಸನ್ನಿವೇಶ ಹೆಂಗದಂತ ಕೇಳಿದ್ರ, ಆ ಹೆಂಗಾಗ್ಯದ ಅಂತ ಕೇಳಿದ್ರ, ಆ ಗುಡಿ ಮ್ಯಾಗಿನ ಕಳಸನ್ನೇ ಉರುಳಿ ಬಿದ್ದಷ್ಟು ದುಃಖವನ್ನ ಆಗ್ಯದ.
ಹೆಂಗ? ಹೆಂಗ? ಆಗ್ಯಾರ. ಹೌದಾ?
ಅದಕ್ಕಿಂತಲೂ ಮೊದಲು ಇನ್ನೊಂದು ದುಃಖ ಐತಿ ಎಲ್ಲಾರಿಗಿ.
ಮತ್ತೇನ್ ದುಃಖ ಐತ್ರಿಪ್ಪ?
ಇದು ಏನು ಕಣ್ಣೀರಿನ ಹೊಳೆ ಹರಿಸೋಕ್ಕಿಂತಲೂ ಮೊದಲು ಇದಕ್ಕಿಂತ ಒಂದು ದೊಡ್ಡ ಕಣ್ಣೀರು ಹೊಳೆ ಹರಿತು.
ಮತ್ತೇನ್ ಹರಿತ್ರಿಪ್ಪ?
ತಮಗೆಲ್ಲಾ ಪರಿಚಯ ಇದ್ದಂತ ಮಾತಿನ ಮತ್ತು ಒಳ್ಳೆ ಒಂದು ಮಾತಿನ ಚಾಣಕ್ಯ ಅನಿಸಿಕೊಂಡಂತ ನಮ್ಮ ತಂದೆ ಸ್ವರೂಪ ಆಗಿರ್ತಕ್ಕಂತ ನಮ್ಮ ಲಮಾನಟ್ಟಿ ತುಕಾರಾಮ್ ಮಹಾರಾಜರು.
ಮಾತಾ ಯಾರಿಪ್ಪ? ಹೌದು.
ಯಾರು?
ಸುಪುತ್ರ.
ಸುಪುತ್ರ ಆಗಿರ್ತಕ್ಕಂತ ಮೋಜಾದ ಕೂಡ ಕಳ್ಕೊಂಡು ನಮಗೆ ನಿಮಗೆ ಕೂಡ ಎಲ್ಲರಿಗೂ ಎಷ್ಟೋ ದುಃಖ ಆಗ್ಯದ.
ಹೌದು. ಆಗ್ಯದಲ್ರಿಪ್ಪ.
ಖರೆ ಅದು ಯಾವ ಸನ್ನಿವೇಶದಲ್ಲಿ ಕೂಡ್ಬೇಕು ಅದು ಭಗವಂತನ ಇಚ್ಛೆ ಅದ.
ಹೌದು.
ನಾವು ನೀವು ಮಾಡಿದ್ರು ಏನಾಗಕ್ ಶಕ್ಯ?
ಯಾವಾಗ ಕೂಡ್ಸ್ಬೇಕು ಯಾವಾಗ ಬಿಡ್ಬೇಕು ಅನ್ನೋದು ಭಗವಂತನ ಇಚ್ಛೆ ಅದದು.
ಭಗವಂತನ ಇಚ್ಛೆ ಅದ.
ಹಾ,
ಅದು ಭಗವಂತ ಹೆಂಗಿರ್ತಾನ ನಾವು ನೀವು ಎಲ್ಲಾರು ಕೂಡ ಹೆಂಗಿರ್ಬೇಕಾಗ್ಯದ.
ಇರ್ಬೇಕಾಗ್ಯದ್ರಿಪ್ಪ.
ಬೇಕಾಗ್ಯದ. ಇಲ್ಲಿ ಜಮಖಂಡಿ ತಾಲೂಕ ಕುಂಬಾರಳ್ಳ ಗ್ರಾಮದ ಮೇಳ.
ಹೌದು.
ಇನ್ನೊಂದು ಸಾಂಗ್ಲಿ ಜಿಲ್ಲೆ ಜತ್ ತಾಲೂಕಿನ ಉಟಗಿ ಗ್ರಾಮದ ಎರಡು ಮೇಳಗಳನ್ನ ಕೂಡ್ಸಿರಿ.
ಮೇಳ. ಕೊಡ್ಸೀರನ್ರಿಪ್ಪ. ಹೌದು.
ಆ ಊಟದ ಕಾಲ ಗಡಬಡಿ ಮಾಡಿ ಇದರ ಕೆಲಸ ಮಾಡುದು ಬೇಡ. ನಮ್ಮದೇನು ಕೆಲಸ ಡ್ಯೂಟಿ ಕರೆಕ್ಟ್ ಮಾಡ್ಬೇಕಾಗ್ಯದ. ಇಲ್ಲಿ ಎರಡು ಮೇಲಿನ ನಡುವಂದ ಮುಂಜಾನೆ 5 ಗಂಟೆ ತನಕ ಒಂದು ಜಗಳ ನೋಡುದು.
ಎಂತ ಜಗಳ ನಡೀತದ್ರಿಪ್ಪ?
ಆ?
ಎಂತ ಜಗಳ?
ಎಂತ ಜಗಳ ಹೇಳ್ಕಿತ್ತಲ್ಲ ಮೊದಲು ಕೇಳೋದಲ್ಲಿ.
ಏನ?
ಈ ದೈವರೆಲ್ಲರೂ ಕೂಡಿಕೊಂಡು
ಏನ್ ಮಾಡ್ಬೇಕಾಗ್ಯದ್ರಿಪ್ಪ?
ಇದೇ ಸಂದನಾಗಿ ಎರಡು ಮೇಲಿನ ನಡುವೆ ಜಗಳ ನಡೆಯುತ್ತೆ. ದೈವರು ಎಲ್ಲರೂ ಕೂಡಿ ತಾಳಿ ಕೊಟ್ರೆ ಇದೇ ಸಂದನಾಗಿ ಚಾಲು ಆಗಿಬಿಡ್ತದೆ ಇವಾಗ.
ಹೌದು ಹೌದು, ಅಪಣೆ ಅಲೆ ಅಪಣೆ ಅಲೆ ಜಗಳ ಟಾಳಿ ಮಾರ್ಲೆ ಮೊದಲ ಪುಡ.
ಹಾ, ಯಾಕಂತ ಕೇಳಿದ್ರೆ ಜಗಳದಲ್ಲಿ ಮೂರು ಪ್ರಕಾರ.
ಯಾಕ? ಯಾವ ಯಾವ?
ಒಂದು ಜಲಪವಾದ, ಒಂದು ಸಂವಾದ, ಇನ್ನೊಂದು ಇತ್ತಂಡ.
ಇತ್ತಂಡ. ಇದ್ರಾಗ ಯಾವ್ದು ನಡಿಬೇಕ್ರಿಪ್ಪ?
ಜಲಪವಾದ ಅಂದ್ರೆ ನಾವು ಹೇಳಿದ್ರೆ ನಿಮಗ್ ತಿಳಿದಿರಬಾರದು.
ಹೌದು, ನೀವು ಕೇಳಿದ್ರೆ ನಮಗ್ ತಿಳಿದಬಾರ್ದು. ಇದು ಜಲ್ಪ.
ಇದು ಜಲ್ಪ.
ಸಂವಾದ ಅಂದ್ರೆ?
ಸಂವಾದ ಅಂದ್ರೆ ಏನಕ್ಕ ನಾವು ದಿಮ್ಮಿ ಪೂಜೆ ಮಾಡಿಸಲು ಉದ್ಕಡೆ ಹೆಚ್ಚಿಕೊಟ್ರಲ್ಲ.
ಹಾ, ಕೊಟ್ರಲ್ರಿಪ್ಪ.
ತನ್ನ ಶರೀರನ ಸುಟ್ಟು ಇನ್ನೊಬ್ರಿಗೆ ಏನು ವಾಸನೆ ಕೊಡ್ತದಲ್ಲ.
ಹೌದಾ? ಇದು ಹೌದಾ?
ಇದು ಸಂವಾದ.
ಇತ್ತಣ್ಣ ಅಂದ್ರೆ ಯಾವ್ದ್ರಿಪ್ಪ?
ಎತ್ತಣ ಆ ಕಡೆ ಹಾಡಿಕೆ ತಿಳಿಯಂಗಿಲ್ಲ. ಆ ಕಡೆ ಯಾದಗಿರಿ ದಾಟನ ಮುಂದ.
ಹಾ, ನಡೀತಾವನ್ರಿಪ್ಪ.
ಆ ಕಡೆ ಹಾಡಿಕೆ ಅವ್ರಿಗೆ ಗೊತ್ತಾಗಂಗಿಲ್ಲ.
ಹಾ, ಇದ್ರಾಗ ಯಾವ್ದು ನಡಿಬೇಕ್ರಿಪ್ಪ?
ಇಲ್ಲಿ ನಡಿಬೇಕಾಗಿದ್ದು ಸಂವಾದದ ವ್ಯವಹಾರ.
ಸಂವಾದ ನಡೆದ್ರೆ ಕಿಮ್ಮತ್ ಮಾಡೋದಿಲ್ಲ. ಸ್ವಲ್ಪ ಒಳಗೆ ಎತ್ತಂಡ ಬೇಕೇ. ಎತ್ತಂಡ ನಡೀತವ್ರೆ ಸಂವಾದಕ್ಕೆ ಕಿಮ್ಮತ್ತ, ಸಂವಾದ ನಡೀತಂದ್ರೆ ಎತ್ತಂಡಕ್ಕೆ ಕಿಮ್ಮತ್ತ.
ಹಂಗೇನು ಎತ್ತಣ್ಣದ ವ್ಯವಹಾರದ ಮಾತಾಡಬೇಡ ನೀ.
ಯಾಕ?
ಯಾಕಂತ ಕೇಳಿದ್ರೆ ಎತ್ತಣ್ಣ ಅಂದ್ರೆ ಹಾದಿ ಬೇರೆ ಹಿಡಿತದ.
ಹೆಂಗ?
ನೀ ಹೇಳುದ್ ಹೆಂಗಾತ ಒಂದು ನಿಮಿಷ ಹೇಳ ನಿನಗ.
ಹಾ, ಹೇಳ.
ಯಾಕಂತ ಕೇಳಿದ್ರ ಆ ಸೊಸೆ ಬಂದ 4 ವರ್ಷ ಆಗಿದ್ದ ಕರೆ ಗಂಡನ ಮನೆಗೆ.
ಯಾಕ? ಹಾ.
ಅತ್ತೆ ಅತ್ತೆ ಅತ್ತಿತ್ತಲ್ಲ, ಮಾವು ಮಾವ ಅತ್ತಿತ್ತಲ್ಲ ಆಕಿ ಹುಟ್ಟಿ.
ಹೌದು, ಕಲಿಸಲಿಕ್ಕಿಲ್ಲ.
ಕಲಿಸ್ಲಿಕ್ಕಿಲ್ಲ. ಅದು ರೂಢಿ ಇರ್ತದ. ಕಲ್ಸೋದು ಏನಿಲ್ಲ, ಬೇಕಾದಟ್ಟು ಮಾಡಿದ್ರು ಅತ್ತಿಗೆ ಅತ್ತಿ ಅತ್ತಿತ್ತಲ್ಲ, ಮಾವುಗ ಅತ್ತಿತ್ತಲ್ಲ.
ಮಾವ ಆತಿತ್ತಿಲ್ಲ. ಗಂಡಗ ಏನಂತೇಳು?
ಹೇ, ನೀ ಗಂಡಗ ಮುಂದಿನ ಸಂದಿಗೆ ಹೇಳ್ತೀನಂತೀನಿ.
ಆಯ್ತಾಯ್ತು.
ಗಂಡ ಹೆಂಡ್ರ ಹೆಂಗಿರ್ತಾರ ಮುಂದಿನ ಸಂದಿಗೆ ಹೇಳ್ತೀನಂತಿ.
ಆಯ್ತು.
ಅವಾಗ ಏನಾಯ್ತು ಅಂತ ಕೇಳಿದ್ರ, ಸೊಸೆಗೆ ಕೊಡ ಕೊಟ್ಟು ನೀರಿಗೆ ಕಳಿಸೋರು.
ಏನಾಯ್ತ್ರಿಪ್ಪ? ಬಾಯಿಗೆ.
ಬಾಯಿಗೆ.
ಹಾ.
ಬಾಯಿ 1 ಕಿಲೋಮೀಟರ್ ಮ್ಯಾಗಿತ್ತು.
ಹೌದು.
ಇವು ಮುದುಕ ಮುದುಕಿ ಅಡ್ಡು ಕೂಡಿ ಏನಂದು?
ಏನಂತಾರಿಪ್ಪ ವಿಚಾರ?
ನಮ್ಮ ಮನೆಗೆ ಬಂದು ಸೊಸಿ 3-4 ವರ್ಷ ಆಯ್ತು, ಒಂದು ದಿನ ಅತ್ತಿಗೆ ಅತ್ತಿ ಅಲ್ಲಿಲ್ಲ, ಮಾವು ಮಾವ ಅಲ್ಲಿಲ್ಲ.
ಒಂದು ಆಟ ಮಾಡೋಣ.
ಒಂದು ಆಟ ಮಾಡಿ ಇವತ್ತ ಅತ್ತೆಗೆ ಅತ್ತಿ ಅನ್ಸ್ಕೊಳ್ಳೋ, ಮಾವಗ
ಮಾವ ಅನ್ನಿಸ್ಕೊಳ್ಳ ಅಂತ ಹೇಳಿ ಇಬ್ರು ಗಂಡ ಹೆಂಡತಿ ಆಟ ಗಟ್ಟಿ ಮಾಡಿದ್ರು.
ಅವಾಗ ಗಂಡ ಅಂತ ಯಾನ್ ಹಂಗ ಅನ್ಸಬೇಕಾದ್ರೆ ಯಾನ್ ಮಾಡ್ಬೇಕು?
ಹಾ, ಹೇಳ.
ಹೇಳಂದ ಕೂಡಲೇ ಹೆಂಡ್ತೇನಂದ್ರ, ಈಗ ಸೊಸಿ ನೀರ್ ತರ್ಲಾಕ ಹೋಗ್ಯಾಳ, ಬರೋರಾಗ ನೀ ಪರ್ಸದ ಒಳಗ ಒಂದು ಹಗ್ಗ ತಗೊಂಡು ಕೊರಳಿಗೆ ಊರ್ಲಾಕೊಂಡಂಗ ಮಾಡಿ ಸಿಗಸು.
ಏನಂದ್ರ ಮುದುಕಿ? ಹೌದಾ? ಹಾ.
ಹಾ.
ಸಿಗಸು ಮತ್ತು ಇದು ಎಲ್ಲ ಆಯ್ತಂದ್ರೆ ಏನಾತ ಅಂತ ಕೇಳಿದ್ರೆ,
ಸೋಮ ಸಿಗಸು ಮತ್ ಹಾಕೊಂಡ್ ಬಿದ್ದಿ.
ಬಿದ್ದಿಗಿದ್ದಿ ಸೊಮ್ ಸೊಮ್ ಮಾಡುದು ಇದನ್ನ.
ಹಾ.
ಅಟ್ರದಾಗ ನಮ್ಮ ಮಗ್ಗಲ ಮನಿ ಮನ್ಯಾಗ ಹೋಗಿ ಕೂತಿರ್ತೀರಿ, ಅಟ್ರದಾಗ ಹತ್ತಿ ಬರ್ತಾಳ ನೋಡ್ರಿ, ಬಂದ ಸಸಿ ಬಂದ ನಮಗ.
ಅತ್ಯಾವ್ರ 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 ಅತ್ಯಾವ್ರ, ಬರ್ರಿ ಬರ್ರಿ ಬರ್ರಿ, ನೋಡಿ ಮಾವ ಹ್ಯಾಂಗ ಮಾಡ್ಕೊಳಣ.
ಮಾಡ್ಕೊಂಡಂತೆ ಕರ್ದ ಅಂತೇಳಿ ಹಿಂಗ್ ಮಾಡಂದ ಕೂಡಲೇ ಅದ್ರ ಮಾತು ಕೇಳಿ ಕೊಳ್ಳಿಗೆ ಹಾಕೊಂಡ ಹಾ, ಇವ ನಿತ್ತ ಈಕೆ ಮಗ್ಗಲ ಮನೆಗೆ ಹೋಗಿ ನಿಂತು ಅಟ್ರದಾಗ ನೀರ್ ತಗೊಂಡು ಸಸಿ ಮನಿಗೆ ಬಂದೇ ಬಿಟ್ರು.
ಸೋಮ ನಿತ್ಯಾನ. ಮನಿಗೆ ಬಂದಳು.
ಬಂದ್ ಇದು ನಿಂತಿತ್ತಲ್ಲ ಇದ್ರಿ ಹಿಂಗ ಹಾಕೊಂಡು.
ಹಾ ಹಾ.
ಹಾ, ಇದು ನಿತ್ತ ಮನ್ಯಾಗ ಅಂತೇಳಿ ಈಕೆ ಓಡ್ಕೋತ ನೆರ್ಮನಿಗೆ ಹೋಗಿರ್ತಾಳ ನಮ್ಮ ಅತ್ತಿಗೆ ಅಂತೇಳಿ ಹೋದಳು.
ಹೌದು.
ಹೋಗಾನ ಅತ್ತಿ ಅನ್ಬೇಕಲ್ಲ, ಏನಂದ್ರ ಆಕಿ ಮಾತು ಹೇಳ್ಕೋತ ಗೊತ್ತಿಲ್ಲ ಅತ್ತಿ.
ಹಾ. ಹಾ.
ಮಾತು ಮನೆಗೊಂಟು ತೂತ್ ಗಾಳಿ ಗಂಡತು, ಈ ಅಕ್ಕನ ನಿನ್ನ ಗಂಡ ಜೋತಾಡ್ತಾನಂತ ಹೇಳ್ತಕ್ಕಿ.
ಹೌದೌದು.
ಬರೀ ಅತ್ತಿಗೆ ಅತ್ತಿ ಅಲ್ಲಿಲ್ಲ, ಮಾವ ಮಾವ ಅಲ್ಲಿಲ್ಲ.
ಹೌದು, ಅಂತ ಸಸಿ ಗಂಟು ಬೀಳ್ತಾವಳು.
ಆ, ನೀ ಹಂಗ ಮಾಡಿದ ನನ್ನ.
ಆಯ್ತವಳು.
ಯಾಕಂತ ಕೇಳಿದ್ರೆ, ಒಂದು ಸಂವಾದ ರೂಪವಾಗಿ.
ಯಾಕ? ಏನ್ರಿಪ್ಪ ಸಂವಾದ?
ಏನಂತ ಕೇಳಿದ್ರೆ, ಜಗತ್ತದೊಳಗ ಶರಣರಂತಕ್ಕಂಥವ್ರು ಶ್ರೇಷ್ಠದಾರೋ ಏನ ಸಂತರಂತಕ್ಕಂಥವ್ರು ಅನ್ನುವಂಥದ್ದು ಇದೊಂದು ಸಂವಾದ ರೂಪವಾಗಿ.
ಏನ್ರಿಪ್ಪ? ಹೌದಾ? ಶ್ರೇಷ್ಠ ಅದಾರು ಹೌದಾ, ವಿಷಯ ಇಟ್ಟಿವ್ರಿಪ್ಪ.
ವಿಷಯ ಇಟ್ಟೇವಿ.
ಹಾ.
ನಮ್ಮ ನಿಂಗಣ್ಣ ಮಾಸ್ತರ್ ಅವರು
ಯಾವ್ದು ಹಿಡ್ಕೊಂಡು ಬೆಳೆಸ್ತಾರೆ ಬೆಳೆಸ್ತಾರೆ.
ಬಿಟ್ಟಿದನ ನಮಗ್ ಪರಮಾತ್ಮ ಗುರುನಾಥ ಎಟ್ಟು ಬುದ್ಧಿ ಕೊಟ್ಟಾನ.
ಅಷ್ಟರ ಮಟ್ಟಕ್ಕೆ ಬೆಳೆಸ್ಲಕ್ ಪ್ರಯತ್ನ ಮಾಡೋಣ ಅಂತ ಹೇಳಿ.
ತಮಗೆಲ್ಲರಿಗೂ ಶರಣ ಶರಣಾರ್ಥಿ, ತಮಗೆಲ್ಲರಿಗೂ ಶರಣ.
ಹಾ, ಮಾತಾಡಿ ಸರ್.
ಕಮಿಟಿ ಅವ್ರು ಏನು ಚರ್ಚೆ ಮಾಡಿದಾರ ಅಂದ್ರೆ ರೀ, ಈಗ ನೀವು ಮಾಳಿಗರಿಂದ ಮಾಳಿಗರಿಂದ ಬೆಳೆಸ್ಬೇಕು, ಅಮೋಷದ ಅಮೋಷದಿಂದ ಬೆಳೆಸ್ಬೇಕು. ಒಂದೊಂದು ಪ್ರಶ್ನೆ ಮಾಡ್ಬೇಕು ನೀವು. ಅವ್ರನ್ನ ನೀವು ಮೂವ್ ಮಾಡ್ಬೇಕು, ಅವ್ರನ್ನ ನೀವು ಸಂಜೆ ಸಂದ ಬಿಡುಗಡೆ ಆಗ್ಬೇಕು.
ಹಾ.
ಮತ್ತೆ ನಿಮ್ಮ ಸರ್ಕಾರ ಮಾರ್ಗ ಮಾಡೋದಿಲ್ಲ, ಇದನ್ನ ಹಾಡಬಾರ್ದು.
ಹಾ, ಮಾರ್ಗ ಬಂದ್ ಮಾಡೋದನ್ರಿ?
ಕಮಿಟಿ ಚರ್ಚೆ ರೀ.
ಆಯ್ತು, ಮಾರ್ಗತ್ತು ಸತ್ಯವಲ್ಲ ಐತಿ ನೋಡಿ. ಮಾಳಿಗರಾಯನ್ ಮಾಡ ಮಾಳಿಗರಾಯನ್ ಜಾಡ್ಯವ್ರಿಗೆ ಮಾರ್ಗ ಬೇಕೈತಿ.
ಹಾ, ನಮದು ಮಾರ್ಗ ಇನ್ನೊಂದೇನು ವಿಶೇಷ ಅಂತ ಕೇಳಿದ್ರ, ಮಾರ್ಗ ಅಂದ್ರ ಬಿತ್ತು ಮುಂದೆ ನಮಗ್ ಕೆಲಸ ಇದ್ದಂಗ ಮೊದಲೇ.
ಹಾ, ಮಾರ್ಗ ಬೇಕೇ.
ನಮ್ಮದು ಕಮ್ಮಿ ಹಾಡೇನ್ರಿ ಕರೆ, ಎಲ್ಲಾನು ಬಂದ್ ಮಾಡಿಸ್ಬೇಡ ದಯಮಾಡಿ.
ಹಾ, ಅದ್ರಾಗ ನಾ ಮಾಡೋದಿಲ್ಲ. ಇಲ್ಲ, ಒಬ್ಬರು ಮಾರ್ಗ ಆಡೋದು ಒಬ್ಬರು ಬಿಡು.
ಏ ಸುಮ್ಮನೆ ಹೋಗ್ಮಾರ, ನೀ ಮತ್ತೆ ಯಾವಾಗ ತೆಗೆದು ಹೆಚ್ಚಿ ಸುಮ್ಮನೆ.
ಅಲ್ಲ. ಹ್ಮ್.
ನಿನಗೆ ನಾ ಹೇಳಿನಲ್ಲ ಅತ್ತಿಗೆ ಅತ್ತಿಲ್ಲ, ನಾನು ನೀ ಹಂಗ ಮಾಡಬೇಡ ಅಂತ ಹೇಳ, ಆದ್ರೂ ಕೇಳಂಗಿಲ್ಲ ನೀ.
ಏ, ನಾವ್ ಗೌಡ್ರು ಊರಿ ಮಾಡವ್ರಿ.
ಅದು ಮಾಡಕತ್ತೀನಿ ಗೊಡೂರಿ ಮಂದಿ ಮತ್ತೆ ಅಲ್ಲಿ ಅದನ್ನ ಹಚ್ಕೊಂಡು ಕುಡಿರ್ತೀನಿ.
ಜಗಳ ಒಗಿಬೇಕೆ ಆಗ್ತದ, ಕಬ್ಬಿನ ಜಗಳ.
ಅಲ್ಲಿ ಏನಾಯ್ತು?
ಹೇಳ.
ಮಾಡುವ ಶರಣ ಇರಲಿ ಕರುಣ ಕೇಳಿ ಗಾಯನ.
ಮಾಡುವ ಶರಣ ಎರಲೆ ಕರುಣ ಕೇಳಿ ಗಾಯನ.
ಮಾಪಿ ಮಾಡರಿ ಕೂಡಿದ ಜನ, ಮಾಪಿ ಮಾಡರಿ ಕೂಡಿದ ಜನ.
ಮಾಡುವ ಶರಣ ಎರಲೆ ಕರುಣ ಕೇಳಿ ಗಾಯನ. ಮಾಡುವ ಶರಣ ಎರಲೆ ಕರುಣ ಕೇಳಿ ಗಾಯನ.
ಚಕ್ಕನ ಮಳನ ಬೇಟೆಯಾಡುತ್ತ ಬಂದ್ರು ಮಾಳಪ್ಪ ದೂರಿಂದ ನೋಡಿ ಎರಳಿನ. ಮಾಳಿಂಗರಾಯ ದೂರಿಂದ ನೋಡಿ ಎರಳಿನ. ಎರಳಿಯ ದೋಚಿಗೆಯುತ್ತ ಹೋಯ್ತು ಟನ ಟನ.
ಎರಳೆಯ ದೋಜೆಗೆ ಹೋಯ್ತು ಟಣ.
ಮಾಳಿಂಗರಾಯ ಬಿಡುವುದನಂತ ಹತ್ತನ ಬೆನ್ನ. ಮಾಳಿಂಗರಾಯ ಬಿಡುವುದನಂತ ಹತ್ತನ ಬೆನ್ನ.
ಮಾಡುವ ಶರಣ ಎರಳೆ ಕರಣ ಕೆರಗಾಯನ. ಮಾಡುವ ಶರಣ ಎರಳೆ ಕರಣ ಕೆರಗಾಯನ. ತಪ್ಪನವರ ಮಾತೆ ಮಾಡರೆ ಕೋಡರ ಜಾನ. ತಪ್ಪನವರ ಮಾತೆ ಮಾಡರೆ ಕೋಡರ ಜಾನ.
ಮಾಯ್ಕುರ ದೇವರ ಮಾಯಾದ ಮಾಡಿ ಆಟನ. ಓಡುತ್ತ ಡೋಣದ ಕೆರೆಗೆ ಬಂದನ. ಓಡುತ್ತ ಡೋಣಜ ಕೆರೆಗೆ ಬಂದನ. ಡೋಣಾಜ ಕೆರೆಯಾಗ ಜಿಗಿದ್ರು ಜೋಡಿ.
ಡೋಣಾಜ ಕೆರೆಯಾಗ ಜಗದ್ರ ಜೋಡಿನ.
ಗುರು ಶಿಷ್ಯರ ಇಬ್ಬರು ಕೂಡಿಯಾಗಿರಬೇಕ್ತಿನ. ಗುರು ಶಿಷ್ಯರ ಇಬ್ಬರು ಕೂಡಿಯಾಗಿರಬೇಕ್ತಿನ.
ಮಾಡುವ ಶರಣ ಎರಳೆ ಕರಣ ಕೆರಗಾಯನ. ಮಾಡುವ ಶರಣ ಎರಳೆ ಕರಣ ಕೆರಗಾಯನ. ತಪ್ಪನವರ ಮಾತೆ ಮಾಡರೆ ಕೋಡರ ಜಾನ. ತಪ್ಪನವರ ಮಾತೆ ಮಾಡರೆ ಕೋಡರ ಜಾನ.
ಮೈಕುರ ದೇವರ ಮಾಯಾದ ಮಾಡಲಾಟ. ಓಡುತ್ತ ಡೋಣಾಜ ಕೆರೆಗೆ ಬಂದನ. ಓಡುತ್ತ ಡೋಣಾಜ ಕೆರೆಗೆ ಬಂದನ. ಡೋಣಾಜ ಕೆರೆಯಾಗ ಜಿಗಿದ್ರು ಜೋಡಿ.
ಡೋಣಾಜ ಕೆರೆಯಾಗ ಜಗದ್ರ ಜೋಡನ.
ಗುರು ಶಿಷ್ಯರ ಇಬ್ಬರು ಕೂಡಿಯಾಗಿರಬೇಕ್ತಿನ. ಗುರು ಶಿಷ್ಯರ ಇಬ್ಬರು ಕೂಡಿಯಾಗಿರಬೇಕ್ತಿನ.
ಮಾಡುವ ಶರಣ ಎರಳೆ ಕರಣ ಕೆರಗಾಯನ. ಮಾಡುವ ಶರಣ ಎರಳೆ ಕರಣ ಕೆರಗಾಯನ. ತಪ್ಪನವರ ಮಾತೆ ಮಾಡರೆ ಕೋಡರ ಜಾನ. ತಪ್ಪನವರ ಮಾತೆ ಮಾಡರೆ ಕೋಡರ ಜಾನ.
ಒಟ್ಟಿಗೆ ಇರುವುದು ನಮ್ಮ ಟೀಕ. ಪರಮ ದೇವರು ಯಾವತ್ತು ಮಾಡುವ ಧ್ಯಾನ. ಪರಮ ದೇವರು ಯಾವತ್ತು ಒಟ್ಟಿಗೆ ರಾಯಣ್ಣ ಬರದನ ಕವನ.
ಹೊಟ್ಟೆಗೆ ರಾಯಣ್ಣ ಬರದದ ಕವನ.
ತಲೆಗೆ ಬೇಡ ಡೊಳ್ಳಿಗೆ ಸೋಲ ಡಗ್ಗ ಗೌರನ. ತಲೆಗೆ ಬೇಡ ಬೆಳಿಗ್ಗೆ ಜೋಳ ಢಗ್ಗ ಗೌರನ.
ಮಾಡುವ ಶರಣ ಎರ್ಲಿ ಕರುಣ ಕೇಳ ಗಾಯನ. ಮಾಡುವ ಶರಣ ಎರ್ಲಿ ಕರುಣ ಕೇಳ ಗಾಯನ. ತಪ್ಪದವರ ಮಾತು ಮಾಡರೆ ಕಾಡರ ಜಾನ. ತಪ್ಪದವರ ಮಾತು ಮಾಡರೆ ಕಾಡರ ಜಾನ.
ಮೆಕ್ಲೆಯ ಇರುವುದು ಪುಣ್ಯ ಸ್ಥಾನ. ಸಿದ್ದರಾಯ ದೇವರು ಬಂದು ಇಲ್ಲಿ ಹಾಕಿ ಆಸನ. ಸಿದ್ದರಾಯ ದೇವರು ಬಂದು ಇಲ್ಲಿ ಹಾಕಿ
ಆಸನ.
ಹೊಟ್ಟಿಗೆ ರಾಯಣ್ಣ
ಬರದನ ಕವನ, ಹೊಟ್ಟೆಗೆ ರಾಯಣ್ಣ ಬರದನ ಕವನ.
ಕಾಟೇರ ಪಿಕ್ಚರ್ ಹಾಕಿದ ಅಟ್ಟಿನ, ಕಾಟೇರ ಪಿಕ್ಚರ್ ಹಾಕಿದ ಅಟ್ಟಿನ.
ಮಾಡುವ ಶರಣ ಎರ್ಲಿ ಕರುಣ ಕೇಳ ಗಾಯನ. ಮಾಡುವ ಶರಣ ಎರ್ಲಿ ಕರುಣ ಕೇಳ ಗಾಯನ. ತಪ್ಪದವರ ಮಾತು ಮಾಡರೆ ಕಾಡರ ಜಾನ. ತಪ್ಪದವರ ಮಾತು ಮಾಡರೆ ಕಾಡರ ಜಾನ.
ನೋಡ್ತಾ ನೋಡ್ತಾ ಆಗಿ ಹೋಯ್ತು ಶಾಣೆ ಬರೋತಿ.
ನೋಡ್ತಾ ನೋಡ್ತಾ ಹಾಗೆ ಹೋಯ್ತು ಶಾಣೆ ಬರುತ್ತೆ.
ಪಕ್ಕದಲ್ಲಿ ನಾನು ಶಿವ ನೀನು ಪಾರ್ವತಿ. ಪಕ್ಕದಲ್ಲಿ ನಾನು ಶಿವ ನೀನು ಪಾರ್ವತಿ.
ಮಾಡುವ ಶರಣ ಎರ್ಲಿ ಕರುಣ ಕೇಳ ಗಾಯನ. ಮಾಡುವ ಶರಣ ಎರ್ಲಿ ಕರುಣ ಕೇಳ ಗಾಯನ. ತಪ್ಪದವರ ಮಾತು ಮಾಡರೆ ಕಾಡರ ಜಾನ. ತಪ್ಪದವರ ಮಾತು ಮಾಡರೆ ಕಾಡರ ಜಾನ.